ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Soumya. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವು ಹೊರಟಿದ್ದೀವಿ ಇವತ್ತು ರಾಮರ ಪಾದ ಅನ್ನೋ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ದೇವಸ್ಥಾನನ ನೋಡ್ಕೊಂಡು ಬರೋಣ. ಕಾಡು ಒಳಗಡೆ ಅಂದರೆ ಸ್ವಲ್ಪ ಅಂದರೆ ಕಾಡಿನ ಸ್ವಲ್ಪ ಒಳಗಡೆ ಹೋದರೆ ಆ ದೇವಸ್ಥಾನ ನಮಗೆ ಸಿಗುತ್ತೆ. ನೋಡಿ ಕಾಣ್ತಾ ಇದೆಯಾ ಫ್ರೆಂಡ್ಸ್? ಅಲ್ಲಿ ನೋಡಿ ದೇವಸ್ಥಾನ ಹತ್ರ ಬಂದ್ವಿ. ನೋಡಿ ಇದೇ ರಾಮರ ಪಾದ ದೇವಸ್ಥಾನ ಅಂತ. ದೇವಸ್ಥಾನದ ಪಕ್ಕ ಹೋದ್ವಿ, ಆದರೆ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಅಂದರೆ ನಾವು ಹೊರಟಿದ್ದೆ ಮಧ್ಯಾಹ್ನದ ಮೇಲೆ ಹೊರಟಿದ್ದು. ಸೊ ಅದರಿಂದ ಶ್ರಾವಣ ಮಾಸದಲ್ಲಿ ಇಲ್ಲಿ ಯಾವಾಗಲೂ ಓಪನ್ ಇರುತ್ತೆ ಆಲ್ಮೋಸ್ಟ್ ದೇವಸ್ಥಾನ. ಅಂದರೆ ಬಾಕಿ ಟೈಮಲ್ಲಿ ಸ್ವಲ್ಪ ಕಡಿಮೆ, ಯಾಕಂದರೆ ಜನ ಸ್ವಲ್ಪ ಇಲ್ಲಿಗೆ ಜನ ಜಂಗುಳಿ ಅಷ್ಟೊಂದಿಲ್ಲ, ಕಡಿಮೆ ಇದೆ. ಸ್ವಲ್ಪ ಕಾಡಲ್ಲಿರೋದ್ರಿಂದ ಅದಕ್ಕೋಸ್ಕರ ಓಪನ್ ಇಲ್ಲ. ಒಂದು ಸರಿ ನಾನು ಶ್ರಾವಣ ಮಾಸದಲ್ಲಿ ಬಂದು ರಾಮರ ದರ್ಶನನ ಮಾಡಿಸ್ತೀನಿ ನಿಮಗೆ. ಸೊ ನಾನೊಂದು ಎರಡು ಮೂರು ಸಲ ಬಂದಿದ್ದೀನಿ. ಎರಡು ಮೂರು ಸಲನೂ ನಾನು ಓಪನ್ನೇ ಕ್ಲೋಸೇ ಆಗಿತ್ತು. ನಾನು ಬರಬೇಕಾದ್ರೆ ಎರಡು ಸರಿನೂ ಕ್ಲೋಸೇ ಆಗಿತ್ತು ಈ ದೇವಸ್ಥಾನ. ಸೊ ಇವತ್ತು ನೋಡಿ ಕ್ಲೋಸ್ ಆಗಿದೆ. ಇಲ್ಲಿ ರಾಮರ ದೇವಸ್ಥಾನದ ಎದುರಿಗೇನೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ರಾಮರು ಎಲ್ಲಿರ್ತಾರೋ ಅಲ್ಲಿ ಆಂಜನೇಯ ಸ್ವಾಮಿ ಕೂಡ ಇರ್ತಾರೆ ಅಲ್ವಾ? ಸೊ ಹಾಗೇನೆ ಇಲ್ಲಿ ನೋಡಿ ರಾಮ ಸೀತೆ ವನವಾಸ ಮಾಡಬೇಕಾದ್ರೆ ಈ ಜಾಗದಲ್ಲಿ ಬಂದಿದ್ರು ಅನ್ನೋದಕ್ಕೋಸ್ಕರ ಇಲ್ಲಿ ದೇವಸ್ಥಾನನ ಕಟ್ಟಿದ್ದಾರೆ. ಅವರು ಇಲ್ಲಿದ್ದರು ಅನ್ನೋದಕ್ಕೋಸ್ಕರ ಉದಾಹರಣೆಗಳು ತುಂಬಾ ಇವೆ ಇಲ್ಲಿ. ನೋಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಕಡೆ ಎಲ್ಲ ವಿಗ್ರಹ ಇದೆ. ಶ್ರೀರಾಮರು ಇಲ್ಲಿ ಬಂದು ವನವಾಸ ಇದ್ರು ಅಂತ ಎಲ್ಲ ಈಗಲೂ ಕೂಡ ಅಲ್ಲಿ ಪಳಿಯುಳಿಕೆಗಳೆಲ್ಲ ಅಂದರೆ ಅವರು ವಾಸಿಸಿದ್ರು ಇಲ್ಲಿ, ಸ್ವಲ್ಪ ದಿನ ಇಲ್ಲಿ ವನವಾಸನ ಮಾಡಿದ್ರು ಅನ್ನೋದಕ್ಕೆ ನಮಗೆ ಎಕ್ಸಾಂಪಲ್ಗಳು ಕೂಡ ಇಲ್ಲಿ ಕಾಣಿಸ್ತವೆ. ನೋಡಿ ಸುತ್ತ ಈ ಥರ ಇದೆ ದೇವಸ್ಥಾನ. ನೋಡಿ ಇಲ್ಲಿ ರಾಮರು ಇಲ್ಲಿ ವನವಾಸ ಇದ್ರು ಅನ್ನೋದು ನಮಗೆ ನೋಡಿ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಗುಂಡಿ ಥರ ಕಾಣಿಸ್ತಾ ಇದೆ. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರಬಹುದು ನಿಮಗೆ, ಇಲ್ಲಿ ಒಂದು ದೊಡ್ಡ ಗುಂಡಿ ಥರ ಕಾಣಿಸ್ತಾ ಇದೆ ಅಲ್ವಾ? ಅಲ್ಲಿ ರಾಮರು ತಮ್ಮ ಮಂಡಿಗಳನ್ನು ಊರಿ ಇಲ್ಲಿಂದ ಬಿಲ್ಲು ಬಾಣನ ಹೊಡೆದ್ರಂತೆ. ಅಂದರೆ ಇಲ್ಲಿ ಅವರು ಕೂತ್ಕೊಂಡು ಮಂಡಿನ ಊರಿದ್ದಕ್ಕೆ ಈ ಥರ ಅಗಲ ಆಗಿದೆ.
ನೋಡಿ, ಬಂಡೆ ಕಲ್ಲೆಲ್ಲ ಸ್ವಲ್ಪ ಕೊರ್ದಂಗಿದೆ, ಸ್ವಲ್ಪ ಒಂದು ಗುಂಡಿ ಥರ ಇದೆ. ಸೊ ಅವರು ಇಲ್ಲಿ ಮಂಡಿನ ಊರಿ ಬಿಲ್ಲು ಬಾಣನ ಹೊಡೆದ್ರು, ಇಲ್ಲಿ ಕೂತ್ಕೊಂಡು ಹೊಡೆದಿದ್ದಾರೆ ಅನ್ನೋದು ಉದಾಹರಣೆ ಇದೆ. ನೋಡಿ, ಈ ಥರ ಗುಂಡಿಯಾಗಿದೆ. ರಾಮರು ಮಂಡಿ ಊರಿ ಬಿಲ್ಲು ಬಾಣನ ಹೊಡೆದಂಥ ಜಾಗ. ಆ ಮಂಡಿ ಊರ್ದಂಥದ್ದು ಈ ಥರ ಅಗಲ ಗುಂಡಿ ಥರ ಆಗಿದೆ ಅನ್ನೋದನ್ನು ಜನ ಹೇಳ್ತಾರೆ. ಸೊ ಇಲ್ಲಿ ಕೂತ್ಕೊಂಡು ಅವರು ಬಿಲ್ಲು ಬಾಣ ಹೊಡೆದದ್ದು ಅಲ್ಲಿ ಬೆಟ್ಟ ಅರ್ಧ ಕತ್ತರಿಸಿ ಹೋಗಿದೆ, ಇಲ್ಲಿ ಕಾಣ್ತಾ ಇಲ್ಲ ಅದು. ನಾನು ಮುಂದೆ ರೋಡಲ್ಲಿ ಹೋಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ಎದುರಿಗೆ ಹೊಡೆದದ್ದು ಬೆಟ್ಟ ಕತ್ತರಿಸೋಗಿದೆ. ನೋಡಿ, ಆ ಕಡೆ ಈ ಕಡೆ ಎರಡು ಕಲ್ಲುಗಳು ಸಹ ಇದೆ, ದೇವ್ರ ಕಲ್ಲುಗಳು. ನೋಡಿ, ಅವರು ಬಾಣ ಹೊಡೆದಂತಹ ಸ್ಥಳ ಯಾವ ಥರ ಗುಂಡಿ ಥರ ಆಗಿದೆ ಅಂದರೆ ಮಂಡಿ ಯು ಇದು ಅವರು ಮಂಡಿನ ನೆಲಕ್ಕೆ ಊರಿದ್ದಕ್ಕೆ ಈ ಥರ ಗುಂಡಿ ಥರ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೆ ರಾಮರ ಪಾದ ಅಂತ ಹೆಸರಿದೆ ಈ ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರಬಹುದು. ಸೊ ಈ ಜಾಗದಲ್ಲೆಲ್ಲ ವನವಾಸ ಇದ್ದರು ರಾಮ, ಸೀತೆ ಮತ್ತು ಲಕ್ಷ್ಮಣ ಮೂರು ಜನ ಇಲ್ಲೆಲ್ಲ ವಾಸವಾಗಿದ್ರು ಅನ್ನೋದಕ್ಕೆ ಇದೆಲ್ಲ ಉದಾಹರಣೆಗಳಾಗಿದೆ. ಇಲ್ಲೆಲ್ಲ ಸುತ್ತಮುತ್ತ ಕಾಡಿದೆ. ಇಲ್ಲಿಗೆ ಅಂದರೆ ಕಾಡೊಳಕ್ಕೆ ಅಲೋ ಇಲ್ಲ. ಫಾರೆಸ್ಟ್ ಆಫೀಸರ್ ಫರ್ಮಿ ಫಾರೆಸ್ಟ್ ಇರ್ತಾರಲ್ಲ, ಅವ್ರ ಪರ್ಮಿಷನ್ನ ತಗೊಂಡು ಒಳಗಡೆ ಹೋಗಬೇಕು. ಇಲ್ಲ ಅಂದರೆ ಅವ್ರು ಬಿಡಲ್ಲ, ಒಳಗಡೆ ಎಲ್ಲ ಅಲೋ ಇಲ್ಲ. ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ಬಂಡೆ ಕಲ್ಲಿದೆ, ಅದನ್ನು ನೋಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಪಕ್ಕದಲ್ಲೇ ಒಂದು ಬಂಡೆಕಲ್ಲು ಸಹ ಇದೆ. ಈ ಬಂಡೆಕಲ್ ಮೇಲೆ ಸೀತೆಯವರು ಅಂದರೆ ಸೀತಾಮಾತೆಯವರು ತಮ್ಮ ಸೀರೆಗಳನ್ನ ಒಣಗಾಕ್ತಿದ್ರು ಅಂತ ಹೇಳ್ತಾರೆ ಇಲ್ಲಿ ಜನ. ಈ ಬಂಡೆಕಲ್ ಮೇಲೆ ತಮ್ಮ ವಸ್ತ್ರಗಳೇನಿದೆ ಅದನ್ನು, ಬಟ್ಟೆಗಳೇನಿದೆ ಅದನ್ನೆಲ್ಲ ಇಲ್ಲಿ ಒಣಗಾಕ್ತಾ ಇದ್ರು ಅಂತ ಹೇಳ್ತಾರೆ ಈ ಬಂಡೆಕಲ್ ಮೇಲೆ. ನೋಡಿ, ಈ ಥರ ಬಂಡೆಕಲ್ಲು ಅಲ್ಲಿದೆ. ಈ ಥರ ಕಲ್ಲು ನೆಲದ ಮೇಲೆ ಇದೆ. ನೋಡಿ, ಅಲ್ಲಲ್ಲಿ ಗುರುತುಗಳು ಸಹ ಇದೆ ಇಲ್ಲಿ, ಹೆಜ್ಜೆ ಗುರುತುಗಳು. ಹಾಗೇನೆ ಅಕ್ಷಿ ಹಕ್ಕಿ ಪಕ್ಷಿಗಳೆಲ್ಲ ಬಂದು ಇಲ್ಲಿ ಕೂತ್ಕೋತಿದ್ದಂತಹ ಹಕ್ಕಿಗಳ ಗುರುತು, ಪಕ್ಷಿಗಳ ಗುರುತೆಲ್ಲ ಇಲ್ಲಿ ಇದೆ ನೆಲದಲ್ಲಿ, ಅಂದರೆ ಆ ಕಲ್ಲಿನ ಮೇಲೆ ಇದೆ.
ನೋಡಿ ಅಲ್ಲೆಲ್ಲ ಹೆಜ್ಜೆ ಗುರುತೆಲ್ಲ ಇದೆ. ಹಾಗೇನೆ ಇದೆಲ್ಲ ನೋಡಿ ಸಣ್ಣ ಸಣ್ಣ ಕಾಣ್ತಾ ಇದೆಯಲ್ಲ, ಅದೆಲ್ಲ ಹಕ್ಕಿ ಪಕ್ಷಿಗಳ ಗುರುತಂತೆ. ನೋಡಿ ಇಲ್ಲಿ ಒಂದು ಹೆಜ್ಜೆ ಗುರುತು ಸಹ ಇದೆ. ನೋಡಿ ನನ್ನ ಮಗ ಅಷ್ಟು ಬೇಗ ಅದರಲ್ಲಿರುವಂಥ ಮಣ್ಣನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಆ ರಾಮರ ಪಾದ ಹೆಜ್ಜೆಗಳೆಲ್ಲ ಗುರ್ತಿದೆ ಅಲ್ಲಿ. ಸೊ ನೋಡಿ ಪಾದ ಹೆಜ್ಜೆ ಅಲ್ಲೊಂದು ಇಲ್ಲೊಂದು ಗುಂಡಿ ಥರ ಆಗಿದೆ. ಸೊ ಇದೆಲ್ಲ ಅವ್ರ ಪಾದದ ಹೆಜ್ಜೆಗಳು ಅಂತ ನೋಡಿ ಇಲ್ಲಿ ಪಾದ ಶೇಪೇ ಇದೆ, ಹೆಜ್ಜೆಗಳು ಇವೆಲ್ಲ. ಮುಗಿಸ್ಕೊಂಡು ನಾವು ನೋಡಿ ಶ್ರೀರಾಮರ ಪಾದ ದೇವಸ್ಥಾನ. ಸೊ ಇದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಅದು ಯಾವ ದೇವಸ್ಥಾನ ಅಂತ ನೋಡೋಣ. ನೋಡಿ ಹೋಗಬೇಕಾದ್ರೆ ಒಂದು ಕೆರೆ ಕಾಣಿಸ್ತಾ ಇದೆ ಇಲ್ಲಿ. ನಾನು ಹೇಳಿದ್ನಲ್ಲ ನಿಮಗೆ, ರಾಮರು ಬಿಲ್ಲು ಬಾಣ ಹೊಡೆದ್ರಂತೆ, ಅದರಲ್ಲಿ ಬೆಟ್ಟ ಕತ್ತರಿಸ ಅಂದರೆ ಕತ್ತರಿಸಿ ಅದು ತುಂಡಾಗಿದೆ ಅಂತ. ಆ ತುಂಡಾಗಿರೋ ಪ್ರದೇಶದಲ್ಲಿ ಒಂದು ಹಳ್ಳಿ ಇದೆಯಂತೆ, ಅದಕ್ಕೆ ರಾಮರ ಹೆಸರನ್ನೇ ಇಟ್ಟಿದ್ದಾರಂತೆ. ಸೊ ನೋಡಿ ಆ ಬೆಟ್ಟ ಕತ್ತರಿಸಿರೋದನ್ನು, ಅಂದರೆ ರಾಮರು ಬಿಲ್ಲು ಬಾಣ ಹೊಡೆದು ಆ ಬೆಟ್ಟ ಕತ್ತರಿಸಿರೋದು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಬೆಟ್ಟ? ಅದೇ ನೋಡಿ ಕತ್ತರಿಸಿರೋ ಶೇಪಲ್ಲಿ ಇದೆಯಲ್ಲ. ಸೊ ಅವರು ಅಲ್ಲಿ ಕೂರಿ ಕೂತ್ಕೊಂಡು ಬಿಲ್ಲು ಬಾಣ ಹೊಡೆದಿದ್ದಕ್ಕೆ ಇಲ್ಲಿ ಬೆಟ್ಟ ಕತ್ತರಿಸಿ ಹೋಗಿದೆ. ನಿಮಗೆ ಕಾಣಿಸ್ತಾ ಇದೆಯಾ ಅಲ್ಲಿ ಬೆಟ್ಟ ಕತ್ತರಿಸಿ ಹೋಗಿರೋದು? ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಾ ಬೆಟ್ಟ ಕತ್ತರಿಸಿ ತುಂಡಾಗಿದೆ. ನಾವು ಇವಾಗ ಹೋಗ್ತಾ ಇದ್ದೀವಿ ಶ್ರೀ ರುದ್ರ ಜಯವೀರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದಿರೋದು ದೊಡ್ಡಪುರ ಅನ್ನೋ ಗ್ರಾಮದಿಂದ ಅಂದಾಜು ಒಂದು ಎರಡು ಕಿಲೋಮೀಟ್ರ್ ದೂರ ಇರುತ್ತೆ ಇದು. ಆ ಊರಿಂದ ಈ ದೇವಸ್ಥಾನಕ್ಕೆ ಒಂದು ಎರಡು ಕಿಲೋಮೀಟ್ರ್ ಇರಬಹುದು.
ನೋಡಿ, ಆಂಜನೇಯ ಸ್ವಾಮಿ ವಿಗ್ರಹ ಎಷ್ಟು ಎತ್ತರವಾಗಿದೆ ಅಂದರೆ ತಲೆನ ಮೇಲೆತ್ತಿ ನೋಡಬೇಕು ಫ್ರೆಂಡ್ಸ್, ಅಷ್ಟು ಎತ್ತರವಾಗಿದೆ. ಇದಿರೋದು ದೊಡ್ಡ ದೊಡ್ಡಪುರ ಅನ್ನೋ ಗ್ರಾಮದಲ್ಲಿ, ನಮ್ಮ ತಾಳ್ವಾಡಿಗೆ ಹತ್ರ. ರಾವಣ ಸೀತೆಯನ್ನು ಅಪಹರಿಸಿರ್ತಾರೆ ಅಲ್ವಾ? ಸೊ ಆವಾಗ ರಾಮನ ಜೊತೆ ಸೇರಿ ನಮ್ಮ ಹನುಮಂತ ಕೂಡ ಯುದ್ಧನ ಮಾಡ್ತಾ ಇರಬೇಕಾದ್ರೆ ಆ ರಾಕ್ಷಸನ ಎದೆಯ ಮೇಲೆ ಕಾಲನ್ನ ಇಟ್ಕೊಂಡಿದ್ದಾರೆ. ಇದು ರಾಕ್ಷಸನ ಮುಖ ನೋಡಿ. ಅವರ ಎದೆ ಮೇಲೆ ಒಂದು ಕಾಲನ್ನು ಇಟ್ಕೊಂಡಿದ್ದಾರೆ ನಮ್ಮ ಆಂಜನೇಯ ಸ್ವಾಮಿ. ಕಾಲನ್ನು ಇಟ್ಕೊಂಡು ರಾಮನ ಪಾದರಕ್ಷೆಗಳನ್ನು ತಮ್ಮ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಈ ಶಿಲೆ ಅಂತೂ ತುಂಬ ಎತ್ತರವಾಗಿದೆ. ಇದನ್ನು ಇತ್ತೀಚೆಗೆ ಈಗ ಸ್ವಲ್ಪ ದಿನದಿಂದ ಇದನ್ನು ನಿರ್ಮಿಸಲಾಗಿದೆ. ನೋಡಿ, ಕಾಲಲ್ಲಿ ತುಳಿದು ನಿಂತಿದ್ದಾರೆ. ನಿಂತಿರೋ ಥರ ಶಿಲೆನ ಕೆತ್ತಿದ್ದಾರೆ ಇಲ್ಲಿ. ನೋಡಿ, ಕೆಳಗೆ ಅದು ಪಾದಗಳು ಅವೆರಡು. ರಾವಣನ ಮೇಲೆ ಅವರು ನಿಂತಿದ್ದಾರೆ ಕಾಲನ್ನು ಹಾಕ್ಕೊಂಡು. ನೋಡಿ, ರಾವಣನ ಕೈ ಇದು. ನೋಡಿ, ಅವ್ರ ಎದೆ ಮೇಲೆ ಆ ಹನುಮಂತರ ಆಂಜನೇಯ ಸ್ವಾಮಿದು ಒಂದು ಕಾಲಿದೆ. ನೋಡಿ ಎಷ್ಟು ಎತ್ತರವಾಗಿದೆ ಅಂತ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿ ಇನ್ನೂ ಒಂದು ನೋಡಿ, ಎಷ್ಟು ತಲೆನ ಮೇಲೆತ್ತಿ ನೋಡಬೇಕು ಅಷ್ಟು ಎತ್ತರವಾಗಿದೆ. ನಮ್ಮ ಆಂಜನೇಯ ಸ್ವಾಮಿ ವಿಗ್ರಹ, ಆಂಜನೇಯ ಸ್ವಾಮಿ ಮೂರ್ತಿ. ಹಾಗೇನೆ ಪಕ್ಕದಲ್ಲಿ ನೋಡಿ, ಇದು ಮಾಯಾ ಜಿಂಕೆ ಅಂತೆ. ನೋಡಿ, ಮಾಯಾ ಜಿಂಕೆನ ಮಾಡಿ ನಿಲ್ಲಿಸಿದ್ದಾರೆ. ಸೊ ಸೀತೆನ ಅಪಹರಿಸ್ಬೇಕಾದ್ರೆ ಮಾಯಾ ಜಿಂಕೆ ರೂಪದಲ್ಲಿ ರಾವಣ ಹೋದ್ರು ಅಂತ ಹೇಳ್ತಾ ಇರ್ತಾರೆ ಅಲ್ವಾ ಪುರಾಣಗಳಲ್ಲಿ. ಆ ಮಾಯಾ ಜಿಂಕೆ ಇದೆ ನೋಡಿ, ಮಾಯಾ ಜಿಂಕೆ ಮಾಡಿ ಮಾಡಿದ್ದಾರೆ ಇಲ್ಲಿ. ಹಾಗೇನೆ ಇಲ್ಲೊಂದು ದೇವಸ್ಥಾನ ಇದೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನನೇ.
ನೋಡಿ, ಸುತ್ತಮುತ್ತ ಈ ಥರ ಇದೆ ಈ ದೇವಸ್ಥಾನದ ಎದುರುಗಡೆ ಸುತ್ತಮುತ್ತ ಎಲ್ಲ. ನೋಡಿ, ಇಲ್ಲಿ ಮೂಷಿಕ ವಾಹನ ಇದ್ದಾರೆ, ನಮ್ಮ ಗಣಪತಿ ದೇವರು ಕೂಡ ಇದ್ದಾರೆ ಇಲ್ಲಿ. ನೋಡಿ, ನಮ್ಮ ಗಣಪ ಗಣಪನ ದೇವಸ್ಥಾನ ಕೂಡ ಇಲ್ಲಿ ಇದೆ. ಚಿಕ್ಕದಾಗಿ ಮೂರ್ತಿನ ಕೆತ್ತಿದ್ದಾರೆ, ಮಾಡಿದ್ದಾರೆ ಇಲ್ಲಿ. ಹಾಗೇನೆ ನಮ್ಮ ಗಣಪತಿಗೊಂದು ನಮಸ್ಕಾರ ಹಾಕಿ ಮುಂದೆ ನಾವು ಹೋದ್ವಿ. ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ವಿಗ್ರಹ ಕೂಡ ಇದೆ. ನೋಡಿ, ಎಷ್ಟೊಂದು ಕೈಗಳಿದೆ ಆ ದೇವ್ರಿಗೆ. ಕಾರ್ತವೀರ್ಯ ಅರ್ಜುನರಂತ ಅಂತ ಕಾರ್ತವೀರ್ಯ ಅರ್ಜುನರ್ ಅಂತ ಈ ದೇವ್ರ ಹೆಸರು. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕೈಗಳಿದೆ ಆ ದೇವ್ರಿಗೆ. ನೋಡಿ, ಹಾಗೇನೆ ಸುತ್ತಮುತ್ತ ಫಾರ್ಮಿಂಗ್ ಎಲ್ಲ ಮಾಡಿದ್ದಾರೆ, ಗಿಡಗಳನ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ಹಾಗೇನೆ ಸ್ವಲ್ಪ ಮುಂದೆ ಹೋದರೆ ನೋಡಿ, ಇಲ್ಲಿ ಕೃಷ್ಣ ಮತ್ತೆ ರಾಧೆ ವಿಗ್ರಹ ಇದೆ. ಇಲ್ಲಿ ನೀರನ್ನ ತುಂಬಿಸಿದ್ದಾರೆ. ಸೊ ಆ ನೀರನ್ನ ಮೂರು ಸರಿ ನಾವು ನಮ್ಮ ಕೈಯಿಂದ ಆ ವಿಗ್ರಹಕ್ಕೆ ಹಾಕ್ಬೇಕಂತೆ. ನನಗೆ ಗೊತ್ತಿರಲಿಲ್ಲ, ಯಾರೋ ಅಲ್ಲಿ ಹೇಳಿದ್ರು. ನಾನು ಥರ ನಾನು ಸಹ ಅದೇ ಥರ ಮಾಡೋಕ್ಕೆ ಹೋದೆ, ಅಲ್ಲಿ ಮಾಡಿಬಿಟ್ಟು ಬಂದೆ. ಆ ವಿಗ್ರಹದ ಮೇಲೆ ಅಂದರೆ ಕೃಷ್ಣ ಮತ್ತು ರಾಧೆ ಇಬ್ಬರ ವಿಗ್ರಹದ ಮೇಲೆ ಆ ಥರ ನೀರನ್ನು ಹಾಕ್ಬೇಕಂತೆ. ಸೊ ನೋಡಿ ಫ್ರೆಂಡ್ಸ್, ನೋಡಿ ಸುತ್ತ ಮುತ್ತ ಎಲ್ಲ ತುಂಬಾ ಗಿಡಗಳೆಲ್ಲ ಇತ್ತು, ತುಂಬ ಚೆನ್ನಾಗಿತ್ತು ದೇವಸ್ಥಾನ. ಅದರಲ್ಲೂ ಆ ನಮ್ಮ ಆಂಜನೇಯ ಸ್ವಾಮಿ ವಿಗ್ರಹ ಅಂತೂ ತುಂಬಾ ಎತ್ತರವಾಗಿದೆ. ನಾವು ಈಗ ಈ ಎರಡು ದೇವಸ್ಥಾನಗಳನ್ನ ನೋಡಿಕೊಂಡು ಮನೆ ಕಡೆ ಹೊರಟಿದ್ದೀವಿ. ನೀವು ಬಂದು ಒಮ್ಮೆ ಇಲ್ಲಿಗೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಜನ ಜಂಗುಳಿ ಏನು ಅಷ್ಟೊಂದು ರಶ್ ಏನೂ ಇಲ್ಲ. ಸೊ ತುಂಬಾ ಚೆನ್ನಾಗಿತ್ತು. ಸೊ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ ತುಂಬಾ thank you ಅಂತ ಹೇಳ್ತೀನಿ.